ಯರಗಟ್ಟಿ ತಾಲೂಕಿನ ಮುಗಳಿಹಾಳ ಗ್ರಾಮದಲ್ಲಿ ಮಳೆ ರಾಜನ ಆರ್ಭಟ ಬಲು ಜೋರಾಗಿದ್ದು, ಅದಕ್ಕೆ ಮುಗಳಿಹಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರತಕ್ಕಂತಹ ಪ್ರದೇಶದೊಳಗ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಸಣ್ಣ ಸಣ್ಣ ಚೆಕ್ ಡ್ಯಾಮ್ ಕೆರೆಗಳನ್ನು ನಿರ್ಮಿಸುವುದರ ಮೂಲಕ ಮತ್ತು ಕೆರೆಗಳನ್ನು ಹೂಳೆತ್ತುವುದರ ಮೂಲಕ ಬಹಳ ಕೆಲಸ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಾಡಿ ಇಲ್ಲಿನ ಸಾಕಷ್ಟು ರೈತರಿಗೆ ಮತ್ತು ಅವರ ಹೊಲಗಳಿಗೆ ತುಂಬಾ ಉಪಯೋಗವಾಗಿವೆ. ಅದಕ್ಕಾಗಿ ನಿನ್ನೆ ರಾತ್ರಿ ಮಳೆಯಿಂದಾಗಿ ಗ್ರಾಮ ಪಂಚಾಯಿತಿಯವರು ಮಾಡಿರ್ತಕ್ಕಂತಹ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಚೆಕ್ ಡ್ಯಾಮ್ ಕೆರೆಗಳನ್ನು ಹೂಳೆತ್ತುವುದು ಮತ್ತು ಕೆರೆಗಳನ್ನು ನಿರ್ಮಿಸುವುದು ಮಾಡಿದ್ರು. ಎಲ್ಲವೂ ಮಳೆ ರಾಜನ ಆರ್ಭಟದಿಂದ ಎಲ್ಲವೂ ತುಂಬಿವೆ ಎಂದು ಮುಗಳಿಹಾಳ ಗ್ರಾಮದ ರೈತರು ಸಂತೋಷಪಟ್ಟರು.
ಈ ಗೇಬಿಯನ್ ಸ್ಟ್ರಕ್ಚರ್ ನಿರ್ಮಾಣದ ಬಗ್ಗೆ ತಾವೇನು ಹೇಳ್ತೀರಿ?
ಸರ್ಗಳಿಂದ ಡೈರೆಕ್ಟ್ ನೀರು ಬರ್ತಿತ್ತು. ಅವಾಗ ಬಾವಿಗಳು ನೀರು ಹಾಕಿರ್ಕಿಲ್ಲ. ಮತ್ತು ಹೊರಗಣ ಬಾವಿಗಳ ದನ ಕುಡಿಯಾಕ ನೀರು ನಿಂತು ಅನುಕೂಲ ಆಗೈತಿ. ಮತ್ತು ಪಂಚಾಯತಿ ಮೆಂಬರ್ಗಳ, BDO ಸರ್ಗಳ ಇವೆಲ್ಲ ಕೂಡ ಅನುಕೂಲ ಮಾಡ್ಯಾರು ಪಂಚಾಯತಿ. ಮತ್ತು ಬೇರೆ ಕಡೆ ಅಲ್ಲಿಯೂ ಒಂದು ಎರಡು ಮೂರು ಬಾಂದರ್ಗಳು ಮಾಡ್ಯಾರು, ಎಲ್ಲ ಅನುಕೂಲ ಆಗೈತಿ. ಇನ್ನು ಪಂಚಾಯತಿ ಬೇರೆ ಬೇರೆ ಕಡೆ ಎಲ್ಲ ಅನುಕೂಲ ಮಾಡ್ಬೇಕಾಗಿ ಬಾಂದಾರ್ ಮಾಡೋದ್ರಿಂದ ನಮ್ಮ ಬಾವಿಗಳತ್ತು ನೀರಾಗ್ಯಾವು. ಸಣ್ಣ ಸಣ್ಣ ಬಾಂದರ್ಗಳು ಎಲ್ಲ ಇಲ್ಲೆಲ್ಲ ಬಸಿ ಹೊಡೆದೈತಿ. ಬಾವಿಗಳಿಗೆಲ್ಲ ಅನುಕೂಲ ಆಗೈತಿ. ಹೋಗ್ಯಾವು ಮತ್ತು ಬಾವಿಗಳೆಲ್ಲ ನೀರಾಗ್ಯಾವ. ಮ್ಯಾಲ ಪಂಚಾಯತಿ ವತಿಯಿಂದ ಈಗ ಮಾಗಾಣಿ ಮಾಡ್ಯಾರ, ಅವು ತುಂಬ್ಯಾವು, ಎಲ್ಲ ಅನುಕೂಲ ಆಗೈತಿ.
ಮತ್ತು ಈ ಸಣ್ಣ ಸಣ್ಣ ಡ್ಯಾಮ್ಗಳು ಮಾಡೋದ್ರಿಂದ ಇಲ್ಲಿ ಇದ್ದಿರ್ತಕ್ಕಂಥ ರೈತರಿಗೆ ಏನೇನು ಅನುಕೂಲ ಆಗೈತಿ?
ನಮ್ಮ ಬಾವಿಗಳೆಲ್ಲ ನೀರಾಗಿರ್ಕಿಲ್ಲ, ಬಾವಿಗಳು ನೀರಾಗ್ಯಾವು. ಬಾವಿಗಳು ಬಸಿ ಹೊಡೆದಾವು. ಮತ್ತು ತಳಗೆಲ್ಲ ರೈತರ ಬಾವಿಗಳು ತುಂಬ್ಯಾವು. ಎಲ್ಲ ಅನುಕೂಲ ಆಗೈತ್ರಿ ಸಣ್ಣ ಸಣ್ಣ ಬಾಂದಾರ್ ಮಾಡೋದ್ರಿಂದ.